ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಎಲ್ಲರೂ ಹೊರಗಡೆ ಹೊರಟಿದ್ದೀವಿ. ಸಂಜೆ ಆಗಿತ್ತು. ಸಂಜೆ ಮನೆಯಲ್ಲಿ ದೇವ್ರ ದೀಪ ಹಚ್ಚಿದ್ವಿ. ಹಾಗೆ ನಮ್ಮಮ್ಮ ಪಾಪುಗೆ ಮಲಗಿದ್ಲು, ಸ್ವೆಟರ್ ಹಾಕ್ಬಿಟ್ಟು ಅವಳನ್ನು ಫುಲ್ ಬೆಚ್ಚಗೆ ಕವರ್ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಅಜ್ಜಿ ಹೊರಗಡೆ ಆಟ ಆಡೋದಕ್ಕೆ ಹೋಗಿದ್ದ, ಅವನು ಕೂಡ ರೆಡಿ ಆಗಿದ್ದಾನೆ ಈಗಾಗಲೇ.
ರೆಡಿಯಾಗಿದೆಯಾ ನೀನು? ಹೋಗೋಣ. ಲೈಟ್ ಹಾಕ್ ಬಾ, ಲೈಟ್ ಹಾಕಲ್ಲಿ, ಸ್ವಿಚ್ ಆನ್ ಮಾಡು, ನಿಧಾನ ಹೋಗು.
ಅದೇ ಗೊತ್ತಿಲ್ಲ ನನಗೆ.
Second one. ಎಲ್ಲಿ ಹೋಗ್ತಿದ್ದೀವಿ ಅಂಚಿತ್?
ದೇವಸ್ಥಾನಕ್ಕೆ ಹೋಗ್ತಿದ್ದೆ.
ಯಾಕೆ ಹೋಗ್ತಿದ್ದೀವಿ ಇವತ್ತು ನಾವು?
ನಿಂದು ಪಪ್ಪಂದ ನಿಂದು ಆನಿವರ್ಸರಿ.
ಆನಿವರ್ಸರಿ. ಹಾಂ ಹಾಂ.
ನನಗೆ ಇಲ್ಲಿ ರೆಗ್ಯುಲರಾಗಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ, ಏಕೆಂದರೆ ಪಾಪನೂ ಕೂಡ ಚಿಕ್ಕವಳಿದ್ದಾಳೆ. ಹಾಗೆ ನಾವೀಗ ಮನೆ ಶಿಫ್ಟ್ ಮಾಡಿದ್ದೀವಲ್ಲ, ಈ ಮನೇಲಿ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸೊ ನೋಡೋಣ, ಮತ್ತೆ ಬೇರೆ ಕಡೆ ಶಿಫ್ಟ್ ಆಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಆ ರೀತಿ ಏನಾದರೂ ಮನೆ ಶಿಫ್ಟ್ ಮಾಡಿದ್ರೆ ಆ ವಿಡಿಯೋನೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಆಗಲೇ 6:30 7 ಗಂಟೆ ಆಗಿತ್ತು. ಹೋಗೋ ಅಷ್ಟರಲ್ಲಿ ಪಾಪನೂ ಕೂಡ ಎದ್ಲು. ಇನ್ನು ಅವಳನ್ನು ಬಿಟ್ಟು ಹೋಗೋದಕ್ಕಾಗೋದಿಲ್ವಲ್ಲ, ಹೇಗಿದ್ರೂ ಹೊರಟಿದ್ದು ನಾವು ಫಸ್ಟ್ ಟೈಮ್ ಸಾಯಿಬಾಬನ ಮಂದಿರಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ದೇವ್ರ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಜೊತೆಯಲ್ಲಿ ಅವಳನ್ನು ಕರ್ಕೊಂಡು ಹೊರಟ್ವಿ.
ಏನು ಚಿನ್ನಿ? ಐಗುಂಡಿ. ಅಲ್ಲಿ ಹೋಗ್ತಿದ್ದೀರಿ ನೀವು? ಎಲ್ಲಿ ಹೋಗ್ತಿದ್ಯಪ್ಪ? ನಿದ್ದೆ ಹೋಗಿಲ್ಲ?
ಇಲ್ಲ, ನಿದ್ದೆ ಬಂದಿತ್ತಲ್ಲ.
ಏನು ನೋಡ್ತಿದ್ಯಾ?
ಇನ್ನು ಮುಂದೇನಾದರೂ ನಾನು ಡೈಲಿ ಆಗದೇ ಇದ್ದರೆ ಆಲ್ಟರ್ನೇಟಿವ್ ಡೇಸಲ್ಲಿ ವ್ಲಾಗ್ ಮತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳ್ಬಿಟ್ಟು. ನಾನು ಸ್ವಲ್ಪ ದಿನದಲ್ಲೇ ನಮ್ಮ ಪಾಪುದು ನಾಮಕರಣ ಕೂಡ ಬರುತ್ತೆ. ಆ ವಿಡಿಯೋನೂ ಕೂಡ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೀವು ಎಂಕರೇಜ್ ಮಾಡಿದ್ರೆ ನನಗೂ ಕೂಡ ಹೊಸ ಹೊಸ ವೀಡಿಯೋಸ್ನ ಮಾಡಬೇಕು ಅಂತೇಳಿ ಅನಿಸುತ್ತೆ.
ಅಲ್ಲೋ ಕರ್ಕೊಂಡು ನಾಯಿ ಹುಷಾರು ನೋಡಮ್ಮ, ಯಾವ ಸಾಯಿಬಾಬಾ ದೇವಸ್ಥಾನ ಹತ್ರ ಹೋದ್ರು ನಾಯಿ ಇರ್ತವೆ ನೋಡಪ್ಪ. ಸಾಯಿಬಾಬಾ ದೇವಸ್ಥಾನ ಹತ್ರ ಎಲ್ಲೋದ್ರೂ ನಾಯಿ ಇರ್ತವೆ.
ನಾವು ಎಲ್ಲೇ ಸಾಯಿಬಾಬಾ ಮಂದಿರಕ್ಕೆ ಹೋದರೂ ಅಲ್ಲಿ ಸಾಮಾನ್ಯವಾಗಿ ನಾಯಿಗಳು ಇದ್ದೇ ಇರುತ್ತೆ.
ಕಾಲು ಜಾರ್ಗಿರಿ ಹೆಂಗೆ ತಿನ್ನಿಸ್ಕೊಂತಾರೆ. ಹಾ,
ಶಿರಡಿಲೂ ಕೂಡ ತುಂಬ ಇದೆ ಅಂತ ಹೇಳ್ತಾರೆ. ನಾನು ಶಿರಡಿಗೆ ಹೋಗಿಲ್ಲ, ನಮ್ಮ ಅಪ್ಪಾಜಿಯವರೆಲ್ಲ ಹೋಗಿದ್ದರು, ಅವರು ಹೇಳ್ತಾ ಇದ್ದರು.
ಏನಾಗಿರಲ್ಲ ಪಾಪು. ನಮಸ್ಕಾರ. ಅಂಚಿತ್ ಬೆನಕ ಬೆನಕ ಹೇಳು. ಅಂಚಿತ್ ಬೆನಕ ಬೆನಕ ಹೇಳ್ಕಂದಮ್ಮ. ಗಣಪತಿ ಶಂಭ ನೋಡಿದ್ರೆ ಬೆನಕ ಬೆನಕ ಹೇಳ್ಬೇಕು.
ಹೋಗು.
ಸಡನ್ನಾಗಿ ನಾವೇನು ಪ್ಲ್ಯಾನ್ ಮಾಡಲಿಲ್ಲ. ಅಂದರೆ ಪರ್ಟಿಕ್ಯುಲರಾಗಿ ಇದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತೆಲ್ಲ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಹೇಗಿದ್ರು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತೇಳಿ ಅಂದ್ಕೊಂಡ್ವಿ. ನನಗೆ ಸಾಯಿಬಾಬಾ ಇಷ್ಟ ಇರೋದ್ರಿಂದ ಫಸ್ಟು ನಾವು ಸಾಯಿಬಾಬನ ಗುಡಿಗೇ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೇ ಬಂದ್ವಿ. ಇನ್ನೇನು ಟೈಮ್ ಆಗಿತ್ತು, ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡೋದೆಲ್ಲ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಆನ್ the way ಹೋಟ್ಲಿಗೆ ಹೋಗ್ಬಿಟ್ಟು ಊಟನೂ ಕೂಡ ಮಾಡ್ಕೊಂಡು ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ನಾನು ಹಾಗೆ ವೀಡಿಯೋ ಮಾಡೋದನ್ನು ನೋಡಿಬಿಟ್ಟು ಅನ್ಸಿತ್ತು, ನೆಕ್ಸ್ಟು ನಾನು ಸ್ವಲ್ಪ ವೀಡಿಯೋ ಮಾಡಿಕೊಡ್ತೀನಿ ಅಮ್ಮ ಅಂತೇಳಿ ಮೊಬೈಲ್ ಇಸ್ಕೊಂಡು ಅವ್ನು ವೀಡಿಯೋಸ್ ಮಾಡ್ದೆ. ಹೇಗಿದ್ರು ಚೆನ್ನಾಗಿ ಬಂದಿತ್ತು. ಸೊ ಆ ವೀಡಿಯೋ ಕ್ಲಿಪ್ಸ್ನ ನಾನು ನಿಮ್ಮ ಜೊತೆಗೆ ಅಂದರೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಜೈ ಜೈ ಸದ್ಗುರು
ಗುರುಗಳ ದರ್ಶನ ಪಡ್ಕೊಂಡಾಯಿತು. ಹಾಗೆ ಹೊರ್ಗಡೆ ಇಲ್ಲಿ ಅಂದರೆ ಸಾಯಿಬಾಬನ ದೇವಸ್ಥಾನದಿಂದ ಅಂದರೆ ಅಲ್ಲೇ ಮಠದ ಎದುರುಗಡೆನೆ ನಾವು ಅಂದರೆ ಯಾವ್ಯಾವ ದಿನ ಏನೇನು ಪೂಜೆ ಎಷ್ಟೊತ್ತಿಗಿರುತ್ತೆ ಅಂತ ಹೇಳಿ ಬೋರ್ಡ್ ಹಾಕಿದ್ರು.
ಸದ್ಗುರುನಾಥ ನಮ್ಮ ಹತ್ರ ಬಾಬಾ ಸ್ವಾಮೀಜಿ
ಸೊ ಅದನ್ನು ಕೂಡ ನಾನು ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ.
ಇಲ್ಲ.
ನಾವು ಹೋದಾಗ ತುಂಬ ಟೈಮ್ ಆಗಿದ್ದರಿಂದ ಅಷ್ಟು ಜನ ಇರಲಿಲ್ಲ, ಅಂದರೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿದ್ದರು. ಇಲ್ಲಿ ನೋಡಿ ಅಗ್ನಿಕುಂಡ ಇದೆ. ಎನಿ ಟೈಮ್ ಯಾವಾಗಲೂ ಕೂಡ ಅಗ್ನಿ ಉರಿತಾ ಇರುತ್ತೆ ಅಂತ ಹೇಳಿ ಹೇಳಿದ್ರು. ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಅಗ್ನಿಕುಂಡ. ಎನಿ ಟೈಮ್ ಇಲ್ಲಿ ಅಗ್ನಿ ಇರುತ್ತೆ. ಹೊರಗಡೆ ಬಂದು ಕಡಲೆಕಾಳು ಪ್ರಸಾದನ ಕೊಡ್ತಾಯಿದ್ರು. ಪ್ರಸಾದನ ತಗೊಂಡ್ವಿ. ಹಾಗೆ ಕೆಲವೊಂದು ಫೋಟೋಸ್ನ ಕೂಡ ನಾವಿಲ್ಲಿ ತಗೊಂಡ್ವಿ.
ಹ್ಮ್.
ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ.
ಬೇಕಾ?
ನೀನೊಂದು ತಗೊಂತೀನಿ, ನೀನು ಒಂದೇ, ಬೇರೆ ಏನು ತಿನ್ಬೇಡ ಸಾಕು.
ಅಮ್ಮ ಪ್ಲೇಟ್ ಎತ್ತಮ್ಮ. ಪಾಲಕ್ ಫ್ರೈ.